ಬ್ರಹ್ಮದೇವನಿಂದ ಮರಣವೇ ಬಾರದ ಹಾಗೆ ವರವನ್ನು ಪಡೆದುಕೊಂಡಿದ್ದ ಮೂಷಿಕಾಸುರ. ಆತ ಬುದ್ಧಿವಂತಿಕೆಯನ್ನು ಬಳಸಿ ವರವನ್ನು ಪಡೆದುಕೊಂಡಿದ್ದ. ತನ್ನನ್ನು ಸಂಹರಿಸುವಾತ ಅಸಹಜದ ಸೃಷ್ಟಿಯಾಗಿರಬೇಕು. ಆತನ ಹುಟ್ಟು ನಾರ್ಮಲ್ ಬರ್ತ್ ಹಾಗೂ ರೆಗ್ಯುಲರ್ ಬರ್ತ್ ಆಗಿರಬಾರದು. ಅದರ ಜೊತೆಯಲ್ಲಿ ತನ್ನನ್ನು ಸಂಹರಿಸುವಾತ, ಕೊಲ್ಲುವಾತ ಸತ್ತು ಮತ್ತೆ ಹುಟ್ಟಿರಬೇಕು ಎಂದು ಬ್ರಹ್ಮದೇವನಿಗೆ ಹೇಳಿದ್ದ. ಬ್ರಹ್ಮದೇವ ಅಸ್ತು ಎಂದು ಬಿಟ್ಟ. ನಮ್ಮ ದೇವತೆಗಳು ಕೂಡ ನಮ್ಮ ಮತದಾರರಿದ್ದ ಹಾಗೆ ಹಿಂದೆ ಮುಂದೆ ನೋಡದೆ ಯೋಚಿಸದೆ ಮತ ಬಿ ಕೊಟ್ಟು ಬಿಡುತ್ತಾರೆ. ನಮ್ಮ ದೇವತೆಗಳು ಕೂಡ ನಮ್ಮ ಭಾರತೀಯ ಮತದಾರರಿದ್ದ ಹಾಗೆ ಹಿಂದೆ ಮುಂದೆ ನೋಡದೆ ಯೋಚಿಸದೆ ಮತ ಕೊಟ್ಟು ಬಿಡುತ್ತಾರೆ. ನಂತರ ಎಂದಿನಂತೆ ಫಜೀತಿಯಾಗುತ್ತಾರೆ. ಅಸುರರು ಕೂಡ ತುಂಬ ಹುಷಾರು. ಅಸುರರು ಮೊದಲು ಸಿಕ್ಕಾಪಟ್ಟೆ ತಪಸ್ಸು ಮಾಡುತ್ತಾರೆ, ತುಂಬ ಕಠಿಣ ತಪಸ್ಸು ಮಾಡುತ್ತಾರೆ. ತಮ್ಮ ಕಠಿಣ ತಪಸ್ಸಿನಿಂದ ದೇವರುಗಳನ್ನು ಮಂತ್ರಮುಗ್ಧಗೊಳಿಸುತ್ತಾರೆ. ದೇವರಿಂದ ಅಸಾಧ್ಯದ ವರವನ್ನು ಪಡೆದುಕೊಳ್ಳುತ್ತಾರೆ. ನಂತರ ದೇವರಿಗೇನೆ ತಿರುಗಿ ಬೀಳುತ್ತಾರೆ. ಮೂಷಿಕಾಸುರ ಮಾಡಿದ್ದು ಕೂಡ ಹಾಗೇನೆ. ಮೊದಲು ಕಠಿಣ ತಪಸ್ಸು ಮಾಡಿದ ಮೊದಲು ಕಠಿಣ ತಪಸ್ಸು ಮಾಡಿದ ನಂತರ ವರ ಪಡೆದುಕೊಂಡ. ತನಗೆ ಮರಣ ಬರುವುದೇ ಆದರೆ ಅಸಹಜ ಸೃಷ್ಟಿ ಮತ್ತು ಸತ್ತು ಮತ್ತೆ ಮರುಹುಟ್ಟು ಪಡೆದಂಥ ಮಹಾನುಭಾವನಿಂದ ಮರಣ ಬರಲಿ ಎಂದು. ಇದೂ ಸಾಲದು ಎಂಬಂತೆ ಆತನ ಹೆಂಡತಿ ಪ್ರಿಯಂವದೆ, ಆಕೆ ಕೂಡ ದೇವಿಯ ಉಪಾಸನೆಯನ್ನು ಮಾಡಿ ತನ್ನ ಗಂಡ ಚಿರಾಯುವಾಗಬೇಕೆಂದು, ತನ್ನ ಗಂಡನಿಗೆ ಏನಾದರೂ ಪ್ರಾಣಾಪಾಯವಿದ್ದಾಗ ಸ್ವತಃ ದೇವಿಯೇ ಬಂದು ರಕ್ಷಿಸಬೇಕೆಂದು ದೇವಿಯಿಂದ ವರವನ್ನು ಪಡೆದುಕೊಂಡಿದ್ದಳು. ಇದು ಕಾರಣ ಮೂಷಿಕಾಸುರನನ್ನು ಕೊಲ್ಲುವುದಾಗಲಿ ಆತನನ್ನು ಸಂಹರಿಸುವುದಾಗಲಿ ಅಷ್ಟೊಂದು ಸುಲಭವಾಗಿರಲಿಲ್ಲ. ಅದು ತುಂಬ ಡಿಫಿಕಲ್ಟ್ ಟಾಸ್ಕ್. ಬರೀ ದೇವಲೋಕದಲ್ಲಿ ಮಾತ್ರವಲ್ಲ ಬರೀ ದೇವಲೋಕದಲ್ಲಿ ಮಾತ್ರವಲ್ಲ ಮೂರೂ ಲೋಕಗಳಲ್ಲಿ ಇಂಥ ಮೂರು ಲೋಕಗಳಲ್ಲಿ ಇಂಥ ಕಠಿಣ ಟಾಸ್ಕ್ಗಳು, ಮೂರು ಲೋಕದಲ್ಲಿ ಇಂಥ ಕಠಿಣ ಟಾಸ್ಕ್ಗಳು ಎದುರಾದಾಗ ಎಲ್ಲರೂ ನೆನಪಿಸಿಕೊಳ್ಳುವುದು ಗಣಪತಿಯನ್ನು.
ಏಕೆಂದರೆ ಆತ ವಿಘ್ನಹರ್ತ, ಮಂಗಲಕರ್ತ, ವಿಘ್ನಹರ್ತ, ಆತ ಸಂಕಟ ಮೋಚನ. ಮೂಷಿಕಾಸುರನ ವರದ ಪ್ರಕಾರವೇ ಹೋಗುವುದಾದರೆ ಮೂಷಿಕಾಸುರನ ವರದ ಪ್ರಕಾರವೇ ಹೋಗುವುದಾದರೆ ಮೊದಲನೆಯದಾಗಿ ಗಣಪತಿ ಅಸಹಜದ ಸೃಷ್ಟಿ. ಮೊದಲನೆಯದಾಗಿ ಗಣಪತಿ ಅಸಹಜದ ಸೃಷ್ಟಿ. ಅಲ್ಲದೆ ಆತ ಶಿವನ ಕೈಯಿಂದ ಹತನಾಗಿ ಶಿವಾನುಗ್ರಹದಿಂದ ಮತ್ತೆ ಮರುಹುಟ್ಟು ಪಡೆದವ. ಮೂಷಿಕಾಸುರನ ಸಂಹಾರಕ್ಕೆಂದೇ ಈ ರೀತಿ ಆತನ ಜನನವಾಯಿತೇನೋ, ಮೂಷಿಕಾಸುರನ ಸಂಹಾರಕ್ಕೆಂದೇ ಈ ರೀತಿ ಗಣಪತಿಯ ಜನನವಾಯಿತೇನೋ. ಇತ್ತ ಗಣಪತಿ ಹುಟ್ಟುತ್ತಲೇ ಅತ್ತ ಮೂಷಿಕಾಸುರನ ಅಂತ್ಯಕ್ಕೆ ಕ್ಷಣಗಣನೆ ಶುರುವಾಯಿತು. ಅದೆಷ್ಟೇ ದಾಂಡಿಗನಾಗಿದ್ದರೂ ಸಹ ಮೂಷಿಕಾಸುರನ ಆಟ ಗಣಪತಿಯ ಮುಂದೆ ನಡೆಯುವುದಿಲ್ಲ. ಗಣಪತಿಯ ಎದುರು ಮೂಷಿಕಾಸುರ ಮೂಗು ತಿಕ್ಕಲೇಬೇಕಾಗುತ್ತದೆ. ಗಣಪತಿ ಮೂಷಿಕಾಸುರನ ಗರ್ವಭಂಗ ಮಾಡುತ್ತಾನೆ. ಮೋಹಿಸ ಮೂಷಿಕಾಸುರನ ಅಹಂಕಾರ ಮರ್ದನ ಮಾಡುತ್ತಾನೆ. ಇಲಿ ಯಾವಾಗಲೂ ಇಲಿಯೇ, ಅದು ಹುಲಿಯಾಗಲು ಸಾಧ್ಯವಿಲ್ಲ ಎಂದು ಇಲಿ ಯಾವಾಗಲೂ ಇಲಿಯೇ, ಅದು ಹುಲಿಯಾಗಲು ಸಾಧ್ಯವಿಲ್ಲ ಎಂದು ಗುಣ ಗಣಪತಿ ಮೂಷಿಕಾಸುರನ ಅಹಂಕಾರವನ್ನು ಮೆಟ್ಟಿ ಅದನ್ನು ತುಳಿದು ಹಾಕುತ್ತಾನೆ. ಒಂದರ್ಥದಲ್ಲಿ ಮೂಷಿಕಾಸುರನ ಅಹಂಕಾರ ನಿರಸನದೊಂದಿಗೆ ಆತನ ಭ್ರಮನಿರಸನವೂ ಆಯಿತು. ಗಣಪತಿಯು ಮೂಷಿಕಾಸುರನ ಅಹಂಕಾರವನ್ನು ಸಂಹರಿಸಿ ಅವನನ್ನು ಅವನ ಪಾಡಿಗೆ ಬಿಟ್ಟು ಬಿಡಲಿಲ್ಲ. ಗಣಪತಿಯ ಬುದ್ಧಿವಂತಿಕೆಯ ಅಧ್ಯಾಯವು ತೆರೆದುಕೊಳ್ಳುವುದೇ ಇಲ್ಲಿಂದ. ಗಣಪತಿಯ ಬುದ್ಧಿವಂತಿಕೆಯ ಅಧ್ಯಾಯವು ತೆರೆದುಕೊಳ್ಳುವುದೇ ಇಲ್ಲಿಂದ. ಮುತ್ಸದ್ದಿ ಗಣಪತಿ ಮುತ್ಸದ್ದಿ ಗಣಪತಿ ಅಸುರ ಮೂಷಿಕಾಸುರನಿಗೆ ವಾಹನ ದೀಕ್ಷೆಯನ್ನು ಕೊಟ್ಟು ಅವನು ಅತ್ತಿತ್ತ ಹೋಗದಂತೆ, ಅತ್ತಿತ್ತ ಅಲೆಯದಂತೆ ಮೂಗುದ್ವಾರ ಮೂಗುದಾರ ಹಾಕಿ ಅವನನ್ನು ತನ್ನ ವಾಹನವನ್ನಾಗಿಸಿಕೊಳ್ಳುತ್ತಾನೆ. ಮೂಷಿಕಾಸುರನಿಗೆ ಮೂಗುದಾರ ಹಾಕಿ ಗಣಪತಿ ತಾನು ಮೂಷಿಕ ವಾಹನನಾಗುತ್ತಾನೆ. ಭಾರತೀಯ ದೇವರುಗಳನ್ನು ಬರೀ ಅವರ ರೂಪ, ಆಕಾರ, ಗಾತ್ರ ನೋಡಿ ವಾಚ್ಯವಾಗಿ ತೆಗೆದುಕೊಳ್ಳಬೇಡಿ, ಅವರನ್ನು ಲಕ್ಷ್ಯವಾಗಿ ತೆಗೆದುಕೊಳ್ಳಿ. ಭಾರತೀಯ ದೇವರುಗಳನ್ನು ಬರೀ ಅವರ ರೂಪ, ಆಕಾರ, ಗಾತ್ರ ನೋಡಿ ವಾಚ್ಯವಾಗಿ ತೆಗೆದುಕೊಳ್ಳಬೇಡಿ, ಅವರನ್ನು ಲಕ್ಷ್ಯವಾಗಿ ತೆಗೆದುಕೊಳ್ಳಿ. ಅವರನ್ನು ಬರೀ ವಾಚ್ಯವಾಗಿ ತೆಗೆದುಕೊಂಡರೆ ಓ ಬರೀ ಇಷ್ಟೇನಾ, ಓ ಬರೀ ಇಷ್ಟೇನಾ ಅನಿಸುತ್ತದೆ. ಅವರನ್ನು ಬರೀ ವಾಚ್ಯವಾಗಿ ತೆಗೆದುಕೊಂಡರೆ ಬರೀ ಇಷ್ಟೇನಾ ಎಂದನಿಸುತ್ತದೆ. ಅವರನ್ನು ಲಕ್ಷ್ಯವಾಗಿ ತೆಗೆದುಕೊಂಡರೆ ಮಾತ್ರ ಹೀಗೂ ಉಂಟೆ ಅನಿಸುತ್ತದೆ. ಅವರನ್ನು ಲಕ್ಷ್ಯವಾಗಿ ತೆಗೆದುಕೊಂಡರೆ ಮಾತ್ರ ಹೀಗೂ ಉಂಟೆ ಅನಿಸುತ್ತದೆ. ಗಣಪತಿ ಬುದ್ಧಿವಂತ, ಆತನಿಗೆ ಚೆನ್ನಾಗಿ ಗೊತ್ತು ದುಷ್ಟರನ್ನು ಅಕ್ಕಪಕ್ಕದಲ್ಲಿಯೇ ಇಟ್ಟುಕೊಳ್ಳಬೇಕು, ಅವರನ್ನು ಹತ್ತಿರದಲ್ಲಿಯೇ ಬಿಟ್ಟುಕೊಂಡಿರಬೇಕು. ಅವರನ್ನು ದೂರದಲ್ಲಿಟ್ಟರೆ ಅಪಾಯ ಮತ್ತು ಆತಂಕ ಜಾಸ್ತಿ. ದೂರದಲ್ಲಿದ್ದುಕೊಂಡು ಅವರು ಏನು ಸಂಚು ಹುನ್ನಾರ ಮಾಡುತ್ತಾರೋ ಗೊತ್ತಿಲ್ಲ. ಅವರು ಸಮೀಪದಲ್ಲಿದ್ದರೆ ಅಪಾಯ, ಅವರು ದೂರದಲ್ಲಿದ್ದರೆ ಇನ್ನೂ ಅಪಾಯ. ಅವರು ಸಮೀಪದಲ್ಲಿದ್ದರೆ ಅಪಾಯ, ಅವರು ದೂರದಲ್ಲಿದ್ದರೆ ಇನ್ನೂ ಅಪಾಯ. ಇದು ಗಣೇಶನಿಗೆ ಗೊತ್ತು. ದುಷ್ಟರನ್ನು ಅವರ ಪಾಡಿಗೆ ಅವರನ್ನು ಬಿಟ್ಟು ಬಿಡಬಾರದು. ಅವರು ಒಂದು ಥರ ಹೆಡೆ ತುಳಿಸಿಕೊಂಡ ನಾಗರ ಹಾವಿನಂತೆ. ಅವರು ನಮ್ಮಿಂದ ದೂರದಲ್ಲಿದ್ದರೆ ಬಹಳಷ್ಟನ್ನು ಕೆಡಿಸಿ ಹಾಕುತ್ತಾರೆ. ಅವರಿಗೆ ಮೂಗುದಾರ ಹಾಕಿ ಅವರಿಗೆ ಮೂಗುದಾರ ಹಾಕಿ ಅವರಿಗೆ ಅಂಕುಶವನ್ನಿಟ್ಟುಕೊಂಡು ಅವರನ್ನು ಹತ್ತಿರದಲ್ಲಿಯೇ ಬಿಟ್ಟುಕೊಂಡಿರಬೇಕು. ಮೂಷಿಕಾಸುರನ ಹಾಗೆ ಅವರನ್ನು ವಾಹನವನ್ನಾಗಿ ಮಾಡಿಕೊಂಡು ಗಣಪತಿಯ ಹಾಗೆ ಅವರ ಮೇಲೆ ಸವಾರಿ ಮಾಡಿಕೊಂಡಿದ್ದರೆ ಇನ್ನೂ ಚೆನ್ನಾಗಿರುತ್ತದೆ. ದುಷ್ಟರು ನಮ್ಮಿಂದ ದೂರದಲ್ಲಿದ್ದರೆ ಅವರು ಇನ್ನಷ್ಟು ಮತ್ತಷ್ಟು ಎಡವಟ್ಟು ಅನಾಹುತ ಅಧ್ವಾನಗಳನ್ನು ಹುಟ್ಟು ಹಾಕುತ್ತಲೇ ಇರುತ್ತಾರೆ. ಗಣಪತಿ ದುರ್ಜನಂ ದೂರತಃ ಒಂದೇ ಎಂಬ ಸಿದ್ಧಾಂತವನ್ನು ಒಪ್ಪಿಕೊಳ್ಳುವುದಿಲ್ಲ. ಗಣಪತಿ ಹೇಳುತ್ತಾನೆ, ಮೊದಲು ದುರ್ಜನರನ್ನು ಮಟ್ಟ ಹಾಕು, ನಂತರ ಅವರನ್ನು ಪಕ್ಕದಲ್ಲಿಟ್ಟುಕೋ, ಆದರೆ ಹುಷಾರಾಗಿರುವುದನ್ನು ಮಾತ್ರ ಮರೆಯಬೇಡ. ದಡ್ಡರು ಯಾಮಾರುತ್ತಾರೆ, ದುಷ್ಟರು ಯಾಮಾರಿಸುತ್ತಾರೆ. ಕ್ರೂರಿಗಳನ್ನು ಕೊಲ್ಲಬೇಡ, ಅವರಲ್ಲಿನ ಕ್ರೌರ್ಯವನ್ನು ಕೊಲ್ಲು. ದುಷ್ಟರನ್ನು ಕೊಲ್ಲಬೇಡ, ಅವರಲ್ಲಿನ ದುಷ್ಟತನವನ್ನು ಕೊಲ್ಲು. ದುಷ್ಟರ ಹಾಗೆ ದುಷ್ಟರ ಹಾಗೆ ಅವರನ್ನು ಅವರ ಪಾಡಿಗೆ ಬಿಟ್ಟು ಕೊಡಬೇಡ. ದುಷ್ಟರ ಹೆಗಲ ಮೇಲೆ ನೀನು ಕುಳಿತುಕೋ, ದುಷ್ಟರ ಹೆಗಲ ಮೇಲೆ ನೀನು ಕುಳಿತುಕೋ ನನ್ನ ಹಾಗೆ. ಅವರು ನಿನ್ನ ಹೆಗಲ ಮೇಲೆ ಕುಳಿತುಕೊಳ್ಳುವುದಕ್ಕೆ ಬಿಡಬೇಡ. ದುಷ್ಟರ ಹೆಗಲ ಮೇಲೆ ನೀನು ಕುಳಿತುಕೋ ನನ್ನ ಹಾಗೆ, ಅವರು ನಿನ್ನ ಹೆಗಲ ಮೇಲೆ ಕುಳಿತುಕೊಳ್ಳುವುದಕ್ಕೆ ಬಿಡಬೇಡ, ಅವರಿಗೆ ನೀನು ಹೆಗಲಾಗಬೇಡ ಎಂದು. ಗಣಪತಿ ನಿಜಕ್ಕೂ ಬುದ್ಧಿವಂತ. ಆತ ಬುದ್ಧಿವಂತನಲ್ಲದೆ ಹೋಗಿದ್ದರೆ ಆತ ಬುದ್ಧಿವಂತನಲ್ಲದೆ ಹೋಗಿದ್ದರೆ ಆನೆ ಮುಖ ಮನುಷ್ಯನ ದೇಹವನ್ನು ತೆಗೆದುಕೊಂಡು ಎಲ್ಲರ ಮಧ್ಯದಲ್ಲೂ ಗಣನಾಯಕನಾಗಿ ಗಣನಾಯಕನಾಗಿ ಗಣಪತಿಯಾಗಿ ಗಣೇಶನಾಗಿ ಮೆರೆಯುವುದಕ್ಕೆ, ವಿಜೃಂಭಿಸುವುದಕ್ಕೆ ಸಾಧ್ಯವಾಗುತ್ತಿತ್ತಾ? ಆದ್ದರಿಂದಲೇ ಎಲ್ಲರೂ ಗಣಪತಿಯಲ್ಲಿ ವಿದ್ಯಾಬುದ್ಧಿ ಕೊಡು ಭಗವಂತ, ವಿದ್ಯಾಬುದ್ಧಿ ಕೊಡು ಗಣಪತಿ ಎಂದು ಬೇಡಿಕೊಳ್ಳುವುದು.